ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಜಾಹ್ನವಿ. ನಾನು ಸೀನಿಯರ್ ಸೆಕ್ಷನ್ ಅಲ್ಲಿ ಓದುತ್ತಿದ್ದೇನೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಚೇತನ್. ನಾನು ಸೀನಿಯರ್ ಸಿಟಿಸನ್ನಲ್ಲಿ ಓದುತ್ತಿದ್ದೇನೆ.
ನಾವು ಈ ದಿನ ಮೊಲದ ಉಪಾಯ ಕತೆ ಹೇಳುತ್ತಿದ್ದೇನೆ. ಒಂದಾನೊಂದು ಕಾಲದಲ್ಲಿ ಒಂದು ಕ್ರೂರ ಸಿಂಹವಿದ್ದಿತು. ಸಿಂಹದ ಕಾಟ ತಾಳಲಾಗದೆ ಪ್ರಾಣಿಗಳೆಲ್ಲ ಸರದಿಯಂತೆ ಸಿಂಹಕ್ಕೆ ಆಹಾರವಾಗಿ ಹೋಗುವ ವ್ಯವಸ್ಥೆ ಮಾಡಿಕೊಂಡವು. ಹೀಗಿರುವಾಗ ನಮ್ಮ ಬುದ್ಧಿವಂತ ಮೊಲದ ಸರದಿಯು ಬಂದಿತ್ತು. ಅದು ಸಿಂಹದ ಬಳಿ ಹೋಗುತ್ತಿರುವಾಗ ದಾರಿಯಲ್ಲಿ ಬಾವಿ ಕಂಡಿತು. ಅದರಲ್ಲಿ ತನ್ನ ಪ್ರತಿಬಿಂಬ ಕಂಡು ಮೊಲ ಸಿಂಹವನ್ನು ಕೊಲ್ಲಲು ಮೊಲ ಉಪಾಯವೊಂದನ್ನು ಮಾಡಿತು. ಬೇಕೆಂದೇ ತಡವಾಗಿ ಸಿಂಹದ ಬಳಿ ಬಂದಿತು. ಕೋಪಗೊಂಡ ಸಿಂಹವು ಕಾರಣ ಕೇಳಿತು. ಆಗ ಮೊಲವು, ದಾರಿಯಲ್ಲಿ ಬರುವಾಗ ಇನ್ನೊಂದು ಬಲಿಷ್ಠ ಸಿಂಹವು ನನ್ನನ್ನು ತಿನ್ನಲು ಬಂದಿತ್ತು, ತಪ್ಪಿಸಿಕೊಂಡು ಬರುವಷ್ಟರಲ್ಲಿ ತಡವಾಯಿತು ಎಂದು ಹೇಳಿತು. ಇನ್ನೊಂದು ಸಿಂಹದ ವಿಚಾರ ತಿಳಿದ ಕ್ರೂರ ಸಿಂಹವು ನಿಶ್ಚಯಿಸಿ ಆ ಸಿಂಹ ಎಲ್ಲಿದೆಂದು ಮೊಲವನ್ನು ಕೇಳಿತು. ಆಗ ಮೊಲವು ಕ್ರೂರ ಸಿಂಹವು ಬಾವಿ ಹತ್ತಿರ ಕರೆದೊಯ್ದು ಈ ಬಾವಿಯಲ್ಲಿ ಇದೆ ಎಂದು ತಿಳಿಸಿತು. ಬಾವಿಯಲ್ಲಿ ತನ್ನ ಪ್ರತಿಬಿಂಬ ಕಂಡು ನಿಜವಾದ ಸಿಂಹವೇ ಎಂದು ಭಾವಿಸಿ ಅದನ್ನು ಕೊಲ್ಲಲು ಬಾವಿಗೆ ಧುಮುಕಿತು. ನೀರು ಕುಡಿದು ಸತ್ತೋಯ್ತು. ಈ ಕಥೆಯ ನೀತಿ: ಉಪಾಯಬಲ್ಲವನಿಗೆ ಅಪಾಯವಿಲ್ಲ. ಧನ್ಯವಾದಗಳು.